Sir, home ground ಅಲ್ಲಿ ಹಿಂಗ್ ಆಗ್ತಾ ಇದೆ ಯಾಕೆ?
ಸ್ವದೇಶದಲ್ಲಿ ಇಲಿ, ವಿದೇಶದಲ್ಲಿ ಹುಲಿ ಅಷ್ಟೇ.
ಸರ್, ನೆಕ್ಸ್ಟ್ ಟೈಮ್ ಮ್ಯಾಚ್ ಇಲ್ಲೇ ಬಂದ್ರೆ ಏನ್ ಪ್ರಿಕಾಷನ್ಸ್ ತಗೋಬೇಕು?
ಸರ್, RCB ಗೆಲ್ಬೇಕು ಅಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ, ಗೆಲ್ಬೇಕು ಸರ್ ಅಷ್ಟೇ.
ಅವ್ರ ಟೀಮಲ್ಲಿ ಏನು ಯೂನಿಟಿ?
Sir, fielding.
ಇವತ್ತು KL Rahul ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು.
ಕ್ಯಾಚ್
ಮ್ಯಾಚ್ ಕ್ಯಾಚ್ ಬಿಟ್ಟು ಹೋಯ್ತು. ಆಮೇಲೆ ಹೋದ್ ಸಲ ಕೂಡ ಸಿರಾಜ್ ಅವರು ಒಳ್ಳೆ ಬಾಲಿಂಗ್ ಹಾಕ್ತಿದ್ರು. ಹೋದ್ ಸಲ ಕೂಡ ಹೋಮ್ ಗ್ರೌಂಡ್ ಅಲ್ಲಿ ಹೋಯ್ತು. ಅದಕ್ಕೆ ಏನ್ ಹೇಳಿ?
ಸರ್, ಟೋಟಲಿ RCBಗೆ ಲಕ್ಕಿ ಇದೆಯಲ್ವಾ ಗೊತ್ತಿಲ್ಲ. RCB ಗೆದ್ರೆ ನಮ್ಗೆ ಖುಷಿ ಅಷ್ಟೇ.
ನಿಮ್ಗೆ
ಸೋತ್ರು ಗೆದ್ರು RCB.
ಯಾಕೆ?
ನಂಗೆ RCB ಅಂದ್ರೆ ತುಂಬಾ ಇಷ್ಟ.
Thank you.
RCB forever, RCB forever. ಆಗಿದೆ ಯಾಕೆ ಸರ್?
ಖುಷಿ ಆಯಿತು. ಬಟ್ 3 ಓವರಲ್ಲಿ ಫಸ್ಟ್ ಆಡಿದ ಪವರ್ ಪ್ಲೇನಲ್ಲಿ ಸಖತ್ ಕಿಕ್ ಕೊಟ್ಟರು. ನಾವು ಕೊಟ್ಟಿದ್ದ ದುಡ್ಡಿಗೆ 3 ಓವರ್ ಚಿಂದಿ ಬಿಡುಗರು.
ನನಗೆ ಗೊತ್ತಿರೋ ಪ್ರಕಾರ ಅವ್ರು ಫುಲ್ ಬರ್ನಲ್ಲಿ ಇಟ್ಕೊಂತ ಇದ್ರು. ಇವತ್ತು ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ಮ್ಯಾಚ್ ಸೋತಿದೀವಿ. ನೆಕ್ಸ್ಟ್ ಮ್ಯಾಚ್ 100% ಕಮ್ ಬ್ಯಾಕ್ ಮಾಡಲೇ ಮಾಡ್ತೀವಿ.
ಸರ್, ಹೋಮ್ ಗ್ರೌಂಡ್ ಅಲ್ಲೇ ಹೋದ್ ಸಲ
ಸರ್, ಹೋಮ್ ಗ್ರೌಂಡಲ್ಲಿ ಎಲ್ಲರೂ ಸೋಲ್ತಾರೆ, ನಮ್ಮ RCB ಅವ್ರು ಸೋಲ್ಬಾರ್ದಾ ಸರ್? ಯಾವ ಮುಂಬೈ ಅವ್ರ ಮೇಲೆ ಹೆಂಗ್ ಹೊಡೆದ್ರು? ಬರ್ನಲ್ಲಿ ಇಟ್ಕೊಂಡಿದ್ರು ಇಲ್ಲಿ ಪಕ್ಕದಲ್ಲಿರೋರು ಚೆನ್ನೈವರು. ಅದಕ್ಕೋಸ್ಕರ ನಾವೇನ್ ಗೊತ್ತಾ, ಪಕ್ಕದಲ್ಲಿರೋರು ಚೆನ್ನೈಯವ್ರು ಬರ್ನಲ್ಲಿ ಇಟ್ಕೊಂಡಿದ್ರು. ಅದಕ್ಕೆ ನಾವೇನ್ ಮಾಡಿದೀವಿ, ಈಗ ಕೂಲ್ ಆಗೋದಕ್ಕೆ ಸೋತಿದೀವಿ ಅಷ್ಟೇ.
ಆತಂಕ ಬೇಡ, ದಯವಿಟ್ಟು ಮುಂದಕ್ಕೆ ಒಡೆಯನ ಕಪ್ಪು ನಮ್ದೇ.
ಕರ್ನಾಟಕ ಹೊಡೆದಿದ್ದಾನಂತ ಖುಷಿ ಇದೆ RCB ಅವರಿಗೆ.
ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇನಿಲ್ಲ, ಬೆಂಗಳೂರವ್ರಿಗೆ I mean ಮ್ಯಾನೇಜ್ಮೆಂಟ್ಗೆ ಒಂದು ಉತ್ತರ ಕೊಟ್ಟಿದ್ದಾರೆ, ಕರೆಕ್ಟ್ ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ನೋಡ್ಬಿಟ್ಟು ಕನ್ನಡದವ್ರನ್ನೇ ತಗೊಳ್ಳಿ ಅಂತ ನಮ್ಮ ರಿಕ್ವೆಸ್ಟು, ಕರ್ನಾಟಕದವ್ರ ರಿಕ್ವೆಸ್ಟ್. Thank you.
ಮಾತಾಡಿ ಮಾತಾಡಿ ನೀವು.
RCB forever, no doubt the boys played well. It's okay, Chinnaswamy curse ಇದೆ, ಆದರೆ boys will learn and they will surely, they'll be on the top of the table.
ಹೇಳಿ ಹೇಳಿ ಅನ್ಸಿದೆ ಹೇಳಿ ಬ್ರೋ.
ಹೇಳಿ bro. ಬೆಂಗಳೂರು ಬೆಂಗಳೂರೇ, ಯಾವಾಗಿದ್ರು ಬೆಂಗಳೂರೇ, ಸೋತ್ರು ಬೆಂಗಳೂರೇ, ಗೆದ್ರು
Is very royal.
Match ಮ್ಯಾಚು ಅದೇ ಇನ್ನೊಂದು 30-40 ರನ್ ಶಾರ್ಟೇಜ್ ಆಗಿದೆ.
ಹೇಗೆ ಅನ್ಸ್ತು ಸರ್?
ಸರ್, ಬೆಂಗಳೂರು ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು.
ಹೌದೌದು, ಖಂಡಿತ ಖಂಡಿತ. ಬೆಂಗಳೂರು ಬೆಂಗಳೂರು ಸೋಲಿಸಿದ್ರು ಖುಷಿ ಇದೆ, ಬಟ್ RCB ಸೋತಿದ್ದಕ್ಕೆ ಬೇಜಾರಿದೆ ಅಷ್ಟೇ.
ಅದೇ ಅವ್ರನ್ನ ತಗೊಳ್ದೇ ಇದ್ದಿದ್ದು ತಪ್ಪು ಮಾಡಿದ್ರು.
ಕ್ಯಾಚ್ ಡ್ರಾಪ್ ಮಾಡಿದ್ರು, ಅಂದ್ರೆ ಟಫ್ ಇತ್ತು, ಬಟ್ ಅವರು ಕ್ರೂಷಿಯಲ್ ಒಳ್ಳೆ ರನ್ಔಟ್ ಮಾಡಿದ್ರು ಅವರು. ನಾವು ಒಂದು ಒಳ್ಳೆ ಕ್ಯಾಚ್ನ ಡ್ರಾಪ್ ಮಾಡಿದ್ವಿ KL, ಅದನ್ನ ಇಟ್ಕೊಂಡಿದ್ರೆ ನನ್ನ ಪ್ರಕಾರ ಚಾನ್ಸ್ ಇತ್ತು ಅನ್ಸ್ತಾ ಇದೆ ನನಗೆ. ಮತ್ತೆ 30 ರನ್ಸ್ ಶಾರ್ಟೇಜ್ ಇತ್ತು ನಾವು.
ಸರ್, ಹೋದ್ ಸೈನು ಸೋತಿದ್ರು, ಹೋದ್ ಹೋಮ್ ಗ್ರೌಂಡ್ ಅಲ್ಲಿ ಈ ಸೈನು ಸೋತಿದ್ದಾರೆ.
ಹೌದು.
ಸರ್, ಮತ್ತೆ ರಾಹುಲ್ನ ತಗೊಳ್ದೇ ಇದ್ದಿದ್ದು ಏನೋ ಡಿಸ್ಅಡ್ವಾಂಟೇಜ್ ಆಯ್ತಾ?
ಖಂಡಿತ ಖಂಡಿತ ಸರ್, ನಮ್ಗಂತೂ ಫೀಲ್ ಇದ್ದೇ ಇದೆ. KL Rahul ನಮ್ಮ ಹುಡುಗ, ತಗೊಳ್ಳೇಬೇಕಾಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ.
ಹೋದ್ಸಲಿ ಸಿರಾಜ್ನ ತಗೊಳ್ಳಿಲ್ಲ, ಸಿರಾಜ್ ಇಂದ ಸೋತ್ರು.
ಹೌದು.
ಈ ಸಲ ರಾಹುಲ್ ಇಂದ ಸೋತ್ರು.
ಹೌದು.
ಇದ್ರ ಬಗ್ಗೆ ನೀವು?
ಸರ್, ಅದನ್ನೇ ಹೇಳ್ತಾ ಇರೋದು, ನಮ್ಮ ಹುಡುಗ ಅವನು KL Rahul ಆಡಿದ ಖುಷಿ ಇದೆ, ಬಟ್ RCB ಸೋತಿದ್ ಕಡೆ ಒಂದ್ ಕಡೆ ಬೇಜಾರಿದೆ ಅಷ್ಟೇ. ಬಟ್ ಎಲ್ಲ ಮ್ಯಾನೇಜ್ಮೆಂಟ್ ಪ್ರತಿ ವರ್ಷ ನಾವು ಅನ್ಕೊಂಡು ಹೋಗ್ತಾನೆ ಇದೀವಿ, ಈ ಸಲ ಗೆಲ್ಲುತ್ತೆ, ಈ ಸಲ ಗೆಲ್ಲುತ್ತೆ ಅಂತ. ಈ ಸಲ ಚಾನ್ಸ್ ಇದೆ. ಎರಡು ಚೇಂಜಸ್ ಆದ್ರೆ ಲಿವಿಂಗ್ ಸ್ಟೋನ್ ಏನೋ ಪರ್ಫಾರ್ಮೆನ್ಸ್ ಇಲ್ಲ, ಮತ್ತೆ ಕೃಣಾಲ್ ಪಾಂಡ್ಯ ಎರಡು ನನ್ಗೆ ಯಾಕೋ ಎರಡು ಇಬ್ರು ಪ್ಲೇಯರ್ಸ್ ಏನೋ ರಿಪ್ಲೇಸ್ಮೆಂಟ್ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರೆ ಚಾನ್ಸ್ ಇದೆ RCB guarantee sir. Thank you, thank you.
ಮಾಡಿದ್ವಿ ಏನೋ.
ಈ ಸಲ ಕಪ್
ಆದ್ರೆ ನೆಕ್ಸ್ಟ್ ಟೈಮ್.
ಏನ್ ರೀಸನ್ ಇರ್ಬೋದು ಇವತ್ತು ಇದಾಗಕ್ಕೆ?
ಅಲ್ಲ, ಸ್ಟಾರ್ಟಿಂಗ್ ಚೆನ್ನಾಗಿತ್ತು, ಸಾಲ್ಟ್ ಅವ್ರ ವಿಕೆಟ್ ಹೋಯ್ತಲ್ಲ, ಅದಕ್ಕಾಗಿ. ಮತ್ತೆ ಇವರು ಬಾಲಿಂಗ್ ಚೆನ್ನಾಗಿ ಮಾಡಿದ್ರು. ಲಾಸ್ಟ್ ಕೆ.ಎಲ್. ರಾಹುಲ್ ಅವರು ಸ್ವಲ್ಪ ಚೆನ್ನಾಗಿ ಆಡಿದ್ರಲ್ಲ. ನಮ್ಮ ಬೆಂಗಳೂರು ಹುಡುಗಲ್ಲ.
RCB ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, 60 ಸಲ ಸೋತ್ರು RCBನೇ. ನಮ್ಮವ್ರಿಗೆ ನಾವು ಸಪೋರ್ಟ್ ಮಾಡೋದು ಬಿಡಲ್ಲ. ಈ ಸಲ ಕಪ್ ನಮ್ದೇ.
ಹೋಮ್ ಗ್ರೌಂಡ್ ಅಲ್ಲಿ ಸೋಲಕ್ಕೆ ಬರೀ ಫ್ಯಾನ್ಸ್ಗೆ ಜಾಸ್ತಿ ಹೋಪ್ಸ್, ಫ್ಯಾನ್ಸ್ ಹೋಪ್ಸ್ ಇಟ್ಕೊಂಡಿರ್ತಾರಲ್ಲ, ಅದಕ್ಕೆ ಸೋಲೋದು.
ಲಾಸ್ಟ್ ಟೈಮ್ ಹಿಂಗೆ ಹೋಮ್ ಗ್ರೌಂಡ್ ಆಗಿತ್ತು.
ಹೋಮ್ ಗ್ರೌಂಡ್ ಅಲ್ಲಿ ಲಕ್ಕಿಲ್ಲ ಅಂತ ಹೇಳಿ, ಹೋಮ್ ಗ್ರೌಂಡ್ ಅಲ್ಲಿ ಲಕ್ಕಿಲ್ಲ ಅವ್ರಿಗೆ.
ಆಡಿದ್ರು, ಬಟ್ ಆದರೆ 170 ಸ್ವಲ್ಪ ಕಷ್ಟ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡಿಫೆಂಡ್ ಮಾಡೋದು. ಪರವಾಗಿಲ್ಲ, ಈ ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ, ಸಪೋರ್ಟ್ ಮಾಡೋಣ RCBಗೆ. 18 ವರ್ಷದಿಂದ 17 ವರ್ಷದಿಂದ ಸಪೋರ್ಟ್ ಮಾಡ್ತಿದ್ವಿ, ಈಗ ಇನ್ನೂ ಗೆಲ್ತಾರೆ. ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತಾರೆ. ಈ ಸಲ ಕಪ್ ನಮ್ದು ಸರ್. ಓನ್ ಬಟ್ ನಿಮಗೂ ಗೊತ್ತಿದೆ, ಇದು Chinnaswamy stadium, high scoring ground, ಸ್ವಲ್ಪ ಡಿಫೆಂಡ್ ಮಾಡೋದು ಕಷ್ಟ ಆಗುತ್ತೆ. 160 170 ಎಲ್ಲ ತುಂಬ ಕಷ್ಟ ಸರ್ ಡಿಫೆಂಡ್ ಮಾಡೋದು. ಮಧ್ಯ ಏನಿದೆಯಲ್ಲ, ಮಧ್ಯದಲ್ಲಿ ಮಿಡ್ಲ್ ಆರ್ಡರ್ ಸ್ವಲ್ಪ ಸ್ಟ್ರಗಲ್ ಮಾಡಿದರು. ಅದಕ್ಕೆ ಪವರ್ ಪ್ಲೇದಲ್ಲಿ ವಿಕೆಟ್ ತೆಗೆದಿದ್ರು, ಬಟ್ ಆದರೂ ಮಧ್ಯದಲ್ಲಿ ಸ್ಕೋರ್ ಆಗಲಿಲ್ಲ. 180 190 ಆದರೆ ಏನೋ ಲಾಸ್ಟ್ವರೆಗೂ ಬರ್ಬೋದಿತ್ತು. ಆ ಕಡೆ ನಮ್ಮ ಕನ್ನಡಿಗನೇ ರಾಹುಲ್ ಆಡಿದ್ರು. ಕನ್ನಡದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಪ್ರೂವ್ ಆಗಾಯಿತು. ಅದಕ್ಕೆ ರಾಹುಲ್ನ ತಗೊಂಡು ಬಿಟ್ಟಿದ್ದು ನಿಮ್ಗೆ ಏನಾಯ್ತು ಅಂತ ಗೊತ್ತಾಯ್ತು. ಕನ್ನಡಿಗರಿಗೆ ಸಪೋರ್ಟ್ ಮಾಡಿ, ಕನ್ನಡದವ್ರನ್ನ ತಗೊಳ್ಳಿ, ಕನ್ನಡ ಗೆದ್ದೇ ಗೆಲ್ತೀರಾ. ಆದರೂ ನಮ್ಗೆ ಯಾವ ಕಡೆಯಿಂದ ಬಂದ್ರು ನಾವು ಕನ್ನಡಿಗರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ, ಬೇರೆಯವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ಸಲ ಕಪ್ ನಮ್ದು.
ಹೋಯ್ತು, ಕ್ಲೀನಾಗಿ ಹೋಯ್ತು.
ನಿಮ್ ಹೋಮ್ ಗ್ರೌಂಡ್ ಅಲ್ಲಿ ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು. ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು ಹೋಮ್ ಗ್ರೌಂಡ್ ಅಲ್ಲಿ. ಏನ್
ರಾಹುಲ್ ಔಟ್ ಆಗಬೇಕಿತ್ತು, ರಾಹುಲ್ ಇಂದ ಆಕ್ಚುಲಿ ಹೋಗಿದ್ದು. ಅದರ್ವೈಸ್ ಫಸ್ಟ್ 2-3 ಓವರ್ಸ್ ಚೆನ್ನಾಗಿತ್ತು. ಬಟ್
ಹೋದ್ ಸಲನು ಸಿರಾಜ್ ಅವರಿಂದಲೇ ಮ್ಯಾಚ್ ಹೋದ್ ಸಲನು
ಸೋತಿದ್ದು. ಅದು ಈ ಸೈನು ರಾಹುಲ್ ತಗೊಂಡಿಲ್ಲ, ಸೋತ್ರು. ಇದ್ರ ಬಗ್ಗೆ
ವೆರಿ ಡಿಸಪಾಯಿಂಟೆಡ್ ಆಕ್ಚುಲಿ.
Thank you, thank you.
ಬೇಜಾರಾಯ್ತು.
So sad, so sad.
ಸೋಲಿ ಗೆಲ್ಲಿ RCB ನಮ್ದೇ. ಈ ಸಲ ಕಪ್ ನಮ್ದೇ.
ಕಪ್ ಮಾತ್ರ ನಮ್ದೇ ಸರ್. RCB ಏನಾದ್ರೂ ಆಗ್ಲಿ, cup RCB.
Sir, home ground last match ಹಿಂಗೆ ಆಗಿತ್ತು ಸರ್. ಲಾಸ್ಟ್ ಮ್ಯಾಚ್ ಹಿಂಗೆ ಆಗಿತ್ತು ಹೋಮ್ ಗ್ರೌಂಡ್ ಅಲ್ಲಿ.
ಸೋತಾಗಿದ್ರಲ್ಲ, ಈ ಸಲ ಸೋತಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಈ ಸಲ ಸೋತಲ್ಲ ಸರ್, ಟೈ ಆಗ್ಬೋದು ಮ್ಯಾಚ್.